ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಬಾಬಾ ಮಕ್ಕಳಿಗೆ ಬೆಳಿಗ್ಗೆ ತಿಳಿಸ್ಕೊಡ್ತಾ ಇದ್ರು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಾವೆಲ್ಲರೂ ಸಹ ವಿಶೇಷವಾಗಿರ್ತಕ್ಕಂಥ ಮಕ್ಕಳು, ಬಾಬಾರವರ ಕಣ್ಮಣಿಗಳು. ಬಾಬಾ ಹೇಳ್ತಾ ಇದಾರೆ, ಮೀಠೆ ಬಚ್ಚೆ हर घड़ी ये दिल से निकले, बाबा मेरी एक मनोकामना है कि बस मेरे साथ आप रहे, बस एक मनोकामना है, हर श्वास में आप साथ रहे, बाप आप पास रहे तो उन बच्चों को बाप बैठ के याद करेगा। ಬಾಬಾ ಮಧುರಾತಿ ಮಧುರವಾಗಿರ್ತಕ್ಕಂಥ ಮಕ್ಕಳೇ ಏನ್ ಹೇಳ್ತಾ ಇದಾರೆ ಅಂದ್ರೆ, ಪ್ರತಿ ಒಂದು ಸೆಕೆಂಡು ಪ್ರತಿ ಒಂದು ಗಳಿಗೆ ನೀವು ಮಕ್ಕಳ ಒಂದು ಮನಸ್ಸಿನಿಂದ ಸಂಕಲ್ಪ ಬರಬೇಕು. ನೀವು ಮಕ್ಕಳು ಮನಸ್ಸಿನಿಂದ ಬಾಬನಿಗೆ ಹೇಳ್ಬೇಕು ಏನಂದ್ರೆ, ಬಾಬಾ ನಂದು ಒಂದು ಮನೋಕಾಮನೆ ಇದೆ, ಒಂದು ಸಂಕಲ್ಪ ಇದೆ, ನನ್ನ ಆಸೆ ಅದು ಪೂರ್ಣ ಪೂರ್ಣ ಮಾಡ್ಬೇಕು ಬಾಬಾ ಅಂತ ಹೇಳ್ಬೇಕು. ಏನಪ್ಪಾ ಅಂದ್ರೆ, ಬಾಬಾ ನೀವು ಸದಾ ಕಾಲ ನನ್ನ ಜೊತೆಯಲ್ಲೇ ನೀವಿರಬೇಕು ಅಂತಕ್ಕಂಥ ಮಾತನ್ನ ಮಕ್ಕಳು ಹೇಳ್ಬೇಕು. ಒಂದು ಮನಕಾಮನೆ ಏನು ಅಂದ್ರೆ, ನನ್ನ ಶ್ವಾಸ ಶ್ವಾಸದಲ್ಲೂ ಸಹ ಪರಮಾತ್ಮನ ನೆನಪೇ ನಮಗೆ ಸದಾಕಾಲ ಇರಬೇಕು ಬಾಬಾ. ಇಂಥ ಯಾವ ಮಕ್ಕಳು ಈ ರೀತಿ ಶ್ವಾಸ ಶ್ವಾಸದಲ್ಲೂ ಪರಮಾತ್ಮನನ್ನ ಸ್ಮೃತಿ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ನೆನಪು ಮಾಡ್ತಾರೆ, ಆ ಪರಮಾತ್ಮನನ್ನ ನಂಬ್ಕೊಂಡಿದ್ದಾರೆ, ಅಂತ ಮಕ್ಕಳನ್ನೇ ನಾನು ನೆನಪು ಮಾಡ್ಕೊಳ್ತೀನಿ ಅಂತಕ್ಕಂಥ ಮಾತನ್ನ ಬಾಬಾ ಮಕ್ಕಳಿಗೆ ಭರವಸೆ ಕೊಡ್ತಾ ಇದ್ದಾರೆ. ಇದು ಪರಮಾತ್ಮನ ಗ್ಯಾರಂಟಿ. ಅದಕ್ಕೆ ಬಾಬಾ ಹೇಳ್ತಾ ಇದಾರೆ, ಹೋಗಿ ನೋಡ್ರಿ ಮಕ್ಕಳೇ, ಏಕ್ ಮಿನಿಟ್ ಸಭಿ ಬಚ್ಚೆ ಪೂರೆ ವಿಶ್ವ ಮೇ ಚಕ್ಕರ್ ಲಗಾವೆ ಅವ್ರ ಹರ್ ಏಕ್ ಆತ್ಮಕ್ಕೂ ದೇಖೆ. ಒಂದ್ ನಿಮಿಷ ಹೋಗಿ ಹೊರಗಡೆ ಜಗತ್ತಿನಲ್ಲಿ ಆ ಪರಮಾತ್ಮನ ಮಕ್ಕಳು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದನ್ನ ಹೋಗಿ ಒಂದ್ ನಿಮಿಷ ನೋಡ್ಕೊಂಡ್ ಬರ್ರಿ ಅಂತ ಹೇಳ್ತಾರೆ ಬಾಬಾ. ನಾನಂದ್ರೂ ನೋಡ್ಕೊಂಡ್ ಬಂದಿದ್ದೇನೆ ಹೋಗಿ, ಈಗ ಯಾರು ನೋಡ್ಕೊಂಡ್ ಬರ್ಬೇಕು? ನಾವು ನೋಡ್ಕೊಂಡ್ ಬರ್ಬೇಕು, ನಿಮ್ಮ ಮಕ್ಳು ಹೋಗಿ ನೋಡ್ಕೊಂಡ್ ಬರ್ರಿ ಅಂತ ಹೇಳ್ತಾ ಇದಾರೆ ಬಾಬಾ. ನೋಡಿ ಅವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ ಪರಮಾತ್ಮನಿಗೋಸ್ಕರ. ಎಲ್ಲ ಬೀಡ್ ಬೀಡ್ ಕೂತ್ಕೊಂಡಿದ್ದಾರೆ, ಒಂಥರ ಗುಂಪು ಗುಂಪು ಕೂತ್ಕೊಂಡಿದ್ದಾರೆ, ಲೈನಲ್ಲಿ ನಿಂತ್ಕೊಂಡಿದ್ದಾರೆ ಪರಮಾತ್ಮನಿಗೋಸ್ಕರವಾಗಿ. ಅವ್ರು ನೋಡ್ರಿ ಎಷ್ಟು ಕಷ್ಟ ಪಡ್ತಾ ಇದಾರೆ. ಬೆಳಿಗ್ಗೆ ಕೇಳಿವಲ್ಲ, ಎಲ್ಲಾದ್ರೂ ಒಂದು ಜಾತ್ರೆಗೆ ಹೋದಾಗೆ ಒಲೆ ಇಲ್ಲಿ ಮನೆಗೆಲ್ಲ ಆರಾಮಾಗಿ ಗ್ಯಾಸ್ ಅಡ್ಗೆ ಮಾಡ್ಕೊಂಡು ಗ್ಯಾಸ್ನಾಗ ಇಟ್ಕೊಂಡು ಅಡ್ಗೆ ಮಾಡ್ತೇವೆ, ಒಂಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ ಅಲ್ವಾ? ಅದೇ ನಾವು ಜಾತ್ರೆಗೆ ಹೋದಾಗ ಎಲ್ಲೋ ಒಂದು ಕಲ್ ತಗೊಂಡ್ಬರ್ತಾರೆ, ಎಲ್ಲೋ ಇಟ್ಕೊಂತಾರೆ, ಯಾವ್ದೋ ಮಡಕಿ ಕುಡುಕಿ ಪಾತ್ರೆ ಪಡಗದಲ್ಲಿ ಅಡ್ಗೆ ಮಾಡ್ಕೊಂಡು ಉಂಡು ದೇವ್ರಿಗೆ ನೈವೇದ್ಯ ಇಟ್ಟು ಮಾಡಿ ಬಂದ್ಬಿಡ್ತಾರೆ ಅಲ್ವಾ? ಅಲ್ಲಿ ಅದೇ ಬೇಕು ಇದೇ ಬೇಕು ಅಂತ ಹೇಳ್ತಾರ. ಅದೇ ಮನೇಲಿ ಗ್ಯಾಸ್ ಖಾಲಿ ಆಗ್ಲಿ, ಯಾರು ಒಲಿ ಹೂಡ್ತಾರ? ಯಾರು ಒಲಿ ಹೂಡಂಗಿಲ್ಲ. ಆದ್ರೆ ನೋಡಿ, ಯಾಕೆಪ್ಪ ಅಷ್ಟೆಲ್ಲ ಕಷ್ಟಪಡ್ತಾರೆ? ಮಳಿ ಬರ್ತೈತಿ, ಚಳಿ ಇರ್ತೈತಿ, ಇಷ್ಟು ಕೆಟ್ಟ ಬಿಸಿಲು ಇರ್ತೈತಿ, ಆದ್ರೂ ಆ ಪರಮಾತ್ಮನ ಮೇಲೆ ಪ್ರೀತಿ ಇರುವ ಕಾರಣ ಏನ್ ಮಾಡ್ತಾರೆ ಭಕ್ತರು? ಆ ಏನ್ ಕಷ್ಟ ಇದೆಲ್ಲ, ಆ ಕಷ್ಟವನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ. ದೇವ್ರದಾನ, ಪರಮಾತ್ಮದಾನ, ಆ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನ, ಒಳ್ಳೇದು ಮಾಡೇ ಮಾಡ್ತಾನ ಅಂತಕ್ಕಂಥ ಒಂದು ಭರವಸೆ, ನಂಬಿಕೆ ಅದು ಆ ಮಕ್ಕಳಲ್ಲಿ ಇರ್ತದೆ. ಅವರಷ್ಟ ಕಷ್ಟಪಟ್ಟರು ಕೂಡ ಆ ಭಗವಂತನನ್ನ ಭೇಟಿ ಮಾಡ್ಕೊಂಡು ಬರ್ತಾರೆ ಭಕ್ತಿ ಮಾರ್ಗದಲ್ಲಿ. ಆದ್ರೆ ಬಾಬಾ ಹೇಳ್ತಾರೆ, ನೋಡ್ರಿ ಆ ಮಕ್ಕಳಿಗೆ ಎಷ್ಟು ಪರಮಾತ್ಮನ ಬಗ್ಗೆ ಪ್ರೀತಿ ಇದೆ, ಗುಂಪು ಗುಂಪಾಗಿ ಎಷ್ಟು ಬೀಡ್ ಹಾಕ್ಯಂಡ್ ಕೂತ್ಕೊಂಡಿದ್ದಾರೆ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾ ಇದಾರೆ. पूरे विश्व को देख कर आवे, सिर्फ पूजा करते हैं, दिल से भक्ति करते हैं, प्यार करते हैं। जो भक्त एक झलक के लिए तरस रहे हैं, इंतजार कर रहे हैं कि कहाँ भी एक बारी वो हमें मिल जावे और वापिस आवे। ಎಂಥ ಒಂದು ಶ್ರೇಷ್ಠ ಒಂದು ಸಂಕಲ್ಪ ಇಟ್ಕೊಂಡಿದ್ದಾರೆ ಅಂದ್ರೆ, ಆ ಪರಮಾತ್ಮ ಎಲ್ಲಾದ್ರೂ ಇರ್ಲಿ, ಒಂದು ಸೆಕೆಂಡ್ ನಮಗೆ ಬಂದು ಸಿಗ್ಲಪ್ಪ, ಆ ಪರಮಾತ್ಮನ ಒಂದು ಸೆಕೆಂಡಿನ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕಪ್ಪ, ನಮ್ಮ ಜೀವನ ಧನ್ಯ ಆಗ್ಬಿಡ್ತದೆ, ಪರಮಾತ್ಮನ ಭೇಟಿ ಮಾಡಿದ್ರಂತ ಧನ್ಯ ಆಗ್ಬಿಡ್ತದೆ ಅಂತ ಆ ಭಕ್ತರು ಪರಮಾತ್ಮನ ಬಗ್ಗೆ ಆಸೆ ಇಟ್ಕೊಂಡಿದ್ದಾರೆ. ಆದ್ರೆ ನಾವು ಮಕ್ಕಳಿಗೆ ಪರಮಾತ್ಮ ಪಾಲನೆ ಕೊಡ್ತಾ ಇದ್ದಾನೆ, ಪೋಷಣೆ ಕೊಡ್ತಾ ಇದ್ದಾನೆ. ಮಕ್ಕಳೇ, ನೀವು ಹೆದರ್ಬೇಡ್ರಿ, ನಾನು ನಿಮ್ಮ ಜೊತೆಲೇ ಇರ್ತೇನೆ ಅಂತ ಹೇಳ್ತಾನೆ. ಎಲ್ಲ ರೀತಿಯಿಂದನೂ ಭಗವಂತ ನಮ್ಗೆ ವ್ಯವಸ್ಥೆ ಮಾಡಿ ಅಷ್ಟೇ ಎಲ್ಲ ಕೈ ಹಿಡಿದು ನಡೆಸ್ತಾನೆ. ನಮ್ಮ ಜವಾಬ್ದಾರಿನ ತಾನು ತಗೊಂಡಿದ್ದಾನೆ. ಹೆದರ್ಬೇಡ್ರಿ ಮಕ್ಕಳೇ, ಧೈರ್ಯವಾಗಿರ್ರಿ, ನಿಶ್ಚಿಂತವಾಗಿರ್ರಿ, ನಿಮ್ದೆಲ್ಲ ಜವಾಬ್ದಾರಿ ನನಗಿರ್ಲಿ ಅಂತ ಪರಮಾತ್ಮ ನಮ್ಮ ಜೊತೆಗಿದ್ದಾನೆ. ಆದ್ರೆ ಭಕ್ತ ಆತ್ಮಗಳಿಗೆ ಏನ್ ಮಾಡ್ತಾನೆ ಪರಮಾತ್ಮ? ಅವ್ರಿಗೇನು ಕೊಡಲ್ವಾ? ಕೊಡ್ತಾನೆ, ಭಕ್ತರಿಗೆ ಕೊಡ್ತಾನೆ. ಆದ್ರೆ ಸರಿಯಾದಂಥ ವಿಧಿ ವಿಧಾನದಿಂದ ಮಾಡಿದ್ರೆ ಮಾತ್ರ ಆ ಪರಮಾತ್ಮನಿಗೆ ಒಲಿತಾರೆ ವಿನಃ ಇಲ್ಲಾಂದ್ರೆ ಒಲಿಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಉದಾಹರಣೆಗೆ ನೀವು ಯಾವುದೇ ಒಂದು ರೊಟ್ಟಿ ಮಾಡೋದೈತಿ, ಮುದ್ದಿ ಮಾಡೋದೈತಿ, ಅನ್ನ ಮಾಡೋದೈತಿ, ಅದು ಒಂದು ವಿಧಾನ ಇದೆ, ಆ ಮಾಡುವ ವಿಧಾನ. ಆ ವಿಧಾನದಲ್ಲಿ ಮಾಡಿದ್ರೆ ಮಾತ್ರ ಅದು ಬರ್ತದೆ ವಿನಃ ಏನೇನಾರ ಮಾಡಕ್ ಹೋಗಿ, ಉದಾಹರಣೆಗೆ ಅಕ್ಕಿ ಮಾಡ್ಬೇಕು, ಅಕ್ಕಿ ತೊಳಿಬೇಕು, ನೀರು ಹಾಕ್ಬೇಕು, ಅದು ಆಮೇಲೆ ಅದನ್ನ ಗ್ಯಾಸ್ ಮೇಲೆ ಇಡಬೇಕು. ಅದ್ರ ಬದಲಿ ನೀವು ಮೊದಲು ಉಪ್ಪು ಹಾಕಿ, ನೀರು ಹಾಕಿ, ಆಮೇಲೆ ಅಕ್ಕಿ ಹಾಕಿ, <laughs> ಮೊದಲೇ ಗ್ಯಾಸ್ ಆನ್ ಮಾಡಿ ಅದನ್ನೆಲ್ಲ ಮಾಡಕ್ ಹೋದ್ರಕತ್ತ. ಪ್ರತಿಯೊಂದು ಕಾರ್ಯವಿಧಾನಕ್ಕೂ ತನ್ನದೇ ಆಗಿರ್ತಕ್ಕಂಥ ಒಂದು ರೀತಿ ಪದ್ಧತಿ ಇದಾವೆ. ಆ ರೀತಿ ಪದ್ಧತಿಯಲ್ಲಿ ಮಾಡಿದ್ರೆ ಮಾತ್ರ ಆ ಕಾರ್ಯಕ್ಕೆ ಒಂದು ಶೋಭೆ ಬರ್ತದೆ. ಅದೇ ರೀತಿ ಈಗ ಬಾಬಾ ಹೇಳ್ತಾ ಇದಾರೆ, ಅವರೆಲ್ಲ ಭಕ್ತಿ ಮಾರ್ಗದಲ್ಲಿರ್ತಕ್ಕಂಥ ಆತ್ಮಗಳು ಪರಮಾತ್ಮ ಬರ್ತಾನಪ್ಪ, ಯಾವ್ದಾದ್ರು ಒಂದು ರೂಪದಲ್ಲಿ ಬರ್ತಾನೆ ಬರ್ತಾನೆ ಅಂತ ಪಾಪ ಅವ್ರು ಕಾಯ್ತಾ ಇದ್ದಾರೆ. ಆದ್ರೆ ನಾವು ಮಕ್ಕಳು ನೋಡಿ ಎಷ್ಟು ಆರಾಮ್ ಪಸಂದಾಗಿ ಬಾಬರಿಂದ ಎಲ್ಲ ರೀತಿ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಅವ್ರು ಒಂದು ಸೆಕೆಂಡಿನ ದೃಷ್ಟಿ ಸಿಗ್ಲಪ್ಪ ಪರಮಾತ್ಮ, ನೀನ್ ಬಂದು ಒಂದು ಝಲಕ್ ತೋರಿಸಿ ಹೋಗಪ್ಪ, ಒಂದು ಬೆಳಕು ತೋರ್ಸಪ್ಪ ಅಂತ ಅವ್ರು ಕಾಯ್ತಾ ಇದಾರೆ. ನೀನ್ ಅಷ್ಟು ಮಾಡಿ ಹೋಗ್ಬಿಡಪ್ಪ, ನಾವು ಹೋಗ್ಬಿಡ್ತೇವೆ ಅಂತ ಭಕ್ತರ ಬೇಡಿಕೆ.
जो भक्त एक झलक के लिए तरस रहे हैं, अब अपने आप को देखें। जो बच्चे एक झलक के लिए तरस रहे हैं, जिसकी झलक के लिए तरस रहे हैं, आज वो बाप आप बच्चों के सम्मुख बैठे हैं। ಇಡೀ ಜಗತ್ತು ಯಾರಿಗೋಸ್ಕರ ಹುಡುಕಾಡ್ತಾ ಇದೆ, ಕರಿತಾ ಇದೆ, ಚಡಪಡಿಸ್ತಾ ಇದೆ, ಅಂತಹ ತಂದೆ, ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಈಗ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದೇನೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಇದು ಏನಿದು? ಇದು ಏನಿದು ನಮಗೆ? ಸ್ವಮಾನ, ಗೌರವ, ಆತ್ಮಗೌರವ, ನಮ್ಮ ರೆಸ್ಪೆಕ್ಟು. ಓಕೆ, ಜಿಸ್ಕಿ ಆ ಪರಮಾತ್ಮನ ಒಂದು ಇದಕ್ಕೋಸ್ಕರ ಎಷ್ಟು ಚಡ್ಪಡಿಸ್ತಾ ಇದಾರಲ್ಲ, ಅದು ನಿಮ್ಮ ಸಮ್ಮುಖದಲ್ಲಿ ನಾನು ಬಂದು ಕೂತ್ಕೊಂಡಿದ್ದೇನೆ. ಮಿಲನ್ ಮನಾ ರಹೇ ಹೈ, ಬರೀ ಬಂದು ಕೂತ್ಕೊಂಡಿಲ್ಲ, ನಿಮ್ಮೆಲ್ಲ ಮಕ್ಕಳನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಅಭಿ ಹಮ್ ಸೋಚೆಂಗೆ अपने बाप से मिलने के लिए डरते हैं, डरते हैं, हाँ? फिर भी बच्चों को आगे रखा, भक्तों को पीछे, और यही बच्चे बाप से, अपने बाप से मिलने के लिए डरते हैं। ಬಾಬಾ ಹೇಳ್ತಾರೆ, ನೀವು ಮಕ್ಕಳನ್ನ ಮುಂದಿಟ್ಟೆ, ಇಡೀ ಜಗತ್ತಿನ ಎಲ್ಲರಿಗಿಂತ ನಿಮ್ಮ ಮಕ್ಕಳು ಮುಂದಿಟ್ಟೆ, ಪಾಪ ಭಕ್ತರು ಹಿಂದಿಟ್ಟೆ. ಆದ್ರೆ ನೀವು ಮಕ್ಕಳು ಆದರೂ ಸಹ ಪರಮಾತ್ಮನ ಕಂಡಾಗ ಏನಾಗ್ತದೆ? ಭಯ ಪಡ್ತೀರಿ, ಬಾಬನ ಮಿಲನ ಮಾಡ್ಲಿಕ್ಕೆ ಭಯ ಪಡ್ತೀರಿ. ಇಂತಜಾರ್ ಕರ್ ರಹೆ ಹೈ, फिर भी बच्चों को आगे रखा है, अपने बाप से मिलने के लिए डरते आए। बाप को बच्चों से कितना प्यार है, और बच्चे वारी वारी मिलकर भी क्या कहते हैं, अभी हम सोचेंगे। ಬಾಬಾ ಹೇಳ್ತಾರೆ, ಬಾಬರವರ ಮಿಲನ ಮಾಡಕ್ಕೆ ನಿಮಗೆ ಭಯ ಅಂತಕ್ಕಂಥದ್ದು ಇರಬಾರ್ದು. ಅಬ್ಬ ತಂದೆಯನ್ನ ಮಿಲನ ಮಾಡ್ಲಿಕ್ಕೆ ನೋಡಿ, ನೀವು ಲೌಕಿಕದಲ್ಲಿ ಯಾರಾದ್ರೂ ನಿಮ್ಮ ಅಪ್ಪ ಅಮ್ಮನ ಭೇಟಿ ಮಾಡ್ಲಿಕ್ಕೆ ಹೆದರಿಕೆ ಆಗಿರ್ತೈತಿ, ಯಾವ್ದ್ರ ಹೆದರಿಕೆ ಪ್ರಶ್ನೆ ಇಲ್ಲ ಅಲ್ವಾ? ಹಂಗೆ ಇಲ್ಲಿ ಶಿವಬಾಬರು ಪರಮಾತ್ಮ ಏನಿದ್ದಾರೆ, ನಾವೆಲ್ಲ ಆತ್ಮಗಳ ತಂದೆ ಆ ಪರಮಾತ್ಮ. ಈ ಹೆಂಗೆ ಶರೀರಕ್ಕೆ ತಂದೆ ಇದಾರೋ ಹಾಗೆ ಈ ಶರೀರದಲ್ಲಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಆತ್ಮನಿಗೂ ಕೂಡ ತಂದೆ ಪರಮಾತ್ಮ ಇದ್ದಾರೆ. ಆ ಪರಮಾತ್ಮನನ್ನ ನಾವು ಭೇಟಿ ಮಾಡಕ್ಕೆ ಭಯ ಯಾಕೆ ಅಂತ ಬಾಬಾ ಕೇಳ್ತಾ ಇದ್ದಾರೆ. बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी माता पिता बाप दादा को याद प्यार और गुड मॉर्निंग, ನಮಸ್ತೆ ನಮಸ್ತೆ ನಮಸ್ತೆ. ಬಾಬಾ ತುಂಬ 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 thanks ಬಾಬಾ, ಇಷ್ಟೆಲ್ಲ ಜ್ಞಾನವನ್ನು ಕೊಟ್ಟಿದೆಯಾ ನಮಗೆ, ಜ್ಞಾನ ಕೊಟ್ಟಿಯಾ, ಇರ್ಲಿಕ್ಕೆ ಮನೆ ಕೊಟ್ಟಿದೆಯಾ, ನಮಗೆ ಮೂರು ಹೊತ್ತು ಊಟ ಕೊಡ್ತಾ ಇದೆಯಾ ಬಾಬಾ, ನಮ್ಗೆ ಎಲ್ಲ ರೀತಿಯ ಆರೋಗ್ಯ ಕೊಟ್ಟಿದೆಯಾ, ಬುದ್ಧಿ ಕೊಟ್ಟಿದೆಯಾ, ಎಲ್ಲ ಕೊಟ್ಟಿದೆಯಾ ಬಾಬಾ. ಜೊತೆಗೆ ಈ ಪ್ರಕೃತಿ ಮಾತೆಗೂ ಸಹ ನಮ್ಮ ಅನಂತ ಅನಂತ ಧನ್ಯವಾದಗಳು. ನಮಗೆ ನೀರು ಕೊಟ್ಟಿದೀಯಾ, ಗಾಳಿ ಕೊಟ್ಟಿದೀಯಾ, ಇರ್ಲಿಕ್ಕೆ ಮನೆ ಕೊಟ್ಟಿದೀಯಾ, ಆರೋಗ್ಯ ಕೊಟ್ಟಿದೀಯಾ, ಎಲ್ಲ ಕೊಟ್ಟಿದೀಯ ಪ್ರಕೃತಿ ಮಾತಾ.
ತುಂಬ ತುಂಬ thanks ಅಮ್ಮ ನಿನಗೆ. ಜೊತೆಗೆ ಪ್ರಕೃತಿ ಪತಿಯಾಗಿರ್ತಕ್ಕಂಥ ತಂದೆಗೂ ಕೂಡ ಇಷ್ಟೆಲ್ಲ ಕೊಡಲಿಕ್ಕೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಪರಮಾತ್ಮನಿಗೂ ಕೂಡ ಅನಂತ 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 ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಓಂ ನಮಃ ಶಿವಾಯ.